ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to YouTube channel, welcome to Samrat Anil Happy Times YouTube ಚಾನಲ್ಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನನ್ನ ಚಾನಲ್ನ ಯಾರು ಹೊಸದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಕಾನ್ಸೆಪ್ಟ್ಗೆ ಬರೋಣ. ಕಾನ್ಸೆಪ್ಟ್ ಶುರು ಮಾಡೋಣ ಸ್ನೇಹಿತರೆ, ಬನ್ನಿ. ಸ್ನೇಹಿತರೆ, ನಿನ್ನೆ ಒಂದು ವಿಡಿಯೋ ಮಾಡಿದೆ, ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ ಸ್ಟೇಟ್ ರಿಸರ್ವೇಷನ್, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಯಾರ್ಯಾರಿಗೆ ಯಾವ್ಯಾವ ಜಾತಿಗೆ ಎಷ್ಟೆಷ್ಟು ರಿಸರ್ವೇಷನ್ ಇದೆ ಅನ್ನೋದನ್ನ ತಿಳಿಸ್ಕೊಟ್ಟಿದೆ. ಇವತ್ತು ಸೆಂಟ್ರಲಲ್ಲಿ ಭಾರತ ಸರ್ಕಾರದ ಅಡಿಯಲ್ಲಿ ಬರುವಂತಹ ಸೆಂಟ್ರಲ್ ರಿಸರ್ವೇಷನ್, ಸೆಂಟ್ರಲ್ ಗೌರ್ಮೆಂಟ್ ಅಂತ ಏನು ಕರಿತೀವಿ, ಅದ್ರಲ್ಲಿ ಬರುವಂಥ ರಿಸರ್ವೇಷನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಯಾರ್ಯಾರಿಗೆ ಗೊತ್ತಿಲ್ಲ ರಿಸರ್ವೇಷನ್ ಬಗ್ಗೆ ಬ ರಿಸರ್ವೇಷನ್ ಬಗ್ಗೆ ಯಾರು ಗೊತ್ತಿಲ್ಲ ಸ್ನೇಹಿತರೆ, ಎಲ್ಲರೂ ಕೂಡ ತಿಳ್ಕೊಳ್ಳಿ. ಯಾರು ಗೊತ್ತಿಲ್ಲ ಅವ್ರಿಗೆ ಹಂಚ್ಕೊಳ್ಳಿ, ಶೇರ್ ಮಾಡೋದ್ರ ಮುಖಾಂತರ ಈ ವಿಡಿಯೋನ ಹಂಚ್ಕೊಳ್ಳಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನಿನ್ನೆ ನಾನು ಮಾಡಿ ಅಂತ ಮಾಡಿರುವಂಥ ವಿಡಿಯೋ ರಿಸರ್ವೇಷನ್ ಸ್ಟೇಟು ಸ್ಟೇಟಲ್ಲಿ ಎಷ್ಟಿದೆ ಅನ್ನೋದನ್ನ ಇವತ್ತು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಸ್ಟೇಟಲ್ಲಿ ಸ್ನೇಹಿತರೆ ಎಸ್ ಸಿಗೆ ಹದಿನೈದು ಪರ್ಸೆಂಟು, ನೂರಕ್ಕೆ ಹದಿನೈದು ಪರ್ಸೆಂಟು, ಅರ್ಥ ಆಯ್ತಾ? ನೂರು ಪೋಸ್ಟ್ ಗೌರ್ಮೆಂಟ್ ಪೋಸ್ಟ್ ಕಾಲ್ ಮಾಡಿದ್ರೆ ನಮ್ಮ ಕರ್ನಾಟಕ ಸರ್ಕಾರದಿಂದ ಅದಕ್ಕೆ ಹದಿನೈದು ಹದಿನೈದು ಪೋಸ್ಟು ಎಸ್ ಸಿ ಅವ್ರಿಗೆ ಕೊಡಬೇಕು. ಇನ್ನು ಎಸ್ ಟಿಗೆ ಮೂರು ಪರ್ಸೆಂಟ್ ಮಾತ್ರ ಇರುತ್ತೆ. ಅಂದರೆ ಮೂರು ಪರ್ಸೆಂಟ್ ಅಂತ ಹೇಳಿದ್ರೆ ನೂರು ಪೋಸ್ಟ್ ಕಾಲ್ ಮಾಡಿದ್ರೆ ಬರೀ ಮೂರು ಎಸ್ ಟಿ ಶೆಡ್ಯೂಲ್ ಟ್ರೈಬ್ ಅಂತ ಏನಿರುತ್ತೆ ಕರಿತೀವಿ ಸ್ನೇಹಿತರೆ, ಎಸ್ ಟಿ ಅವ್ರಿಗೆ ಬರೀ ಮೂರು ಪರ್ಸೆಂಟ್ ಮಾತ್ರ ಇರುತ್ತೆ. ಇನ್ನು ಒ ಬಿ ಸಿ ಅವ್ರಿಗೆ ಟೋಟಲ್ ಮೂವತ್ತ ಎರಡು, thirty two. O B C ಯಾರ್ಯಾರು ಬರ್ತೀರಾ? Category one, two A, two B, three A, three B ಯಾರ್ಯಾರು ಬರ್ತೀರಾ ಸ್ನೇಹಿತರೆ ಒ ಬಿ ಸಿ ಅಂತ ಒಳಗೆ ಅವರೆಲ್ಲರಿಗೂ ಮೂವತ್ತೆರಡು ಪರ್ಸೆಂಟ್ ಇರುತ್ತೆ. ಟೋಟಲು ಐವತ್ತು ಭಾಗ ರಿಸರ್ವೇಷನ್ ಇರುತ್ತೆ, ಇನ್ನು ಐವತ್ತು ಭಾಗ ಜನರಲ್ ಇರುತ್ತೆ ಸ್ನೇಹಿತರೆ. ಇದು ಸ್ಟೇಟು. ಇವಾಗ ಸೆಂಟ್ರಲ್ ಮಾತಾಡೋಣ. ಭಾರತ ಸರ್ಕಾರ, ಸೆಂಟ್ರಲ್ ಗೌರ್ಮೆಂಟ್, ಸೆಂಟ್ರಲ್ ಉದ್ಯೋಗ, ಸೆಂಟ್ರಲ್ ಜಾಬ್ ಅಂತ ಏನು ಕರಿತೀವಿ ಸ್ನೇಹಿತರೆ, ಅದ್ರ ಬಗ್ಗೆ ಮಾತಾಡೋಣ. ಭಾರತ ಸರ್ಕಾರದಿಂದ ಯಾವುದೇ ಪೋಸ್ಟ್ ಕಾಲ್ ಮಾಡಿದ್ರು ಸ್ನೇಹಿತರೆ ಎಸ್ ಸಿ ಅವ್ರಿಗೆ ಮಾಮೂಲಿ ಹದಿನೈದು ಪರ್ಸೆಂಟ್ ಇದ್ದೇ ಇದೆ. ಯಾರ್ಯಾರು ಶೆಡ್ಯೂಲ್ ಕ್ಯಾಸ್ಟ್ ಬರ್ತೀರಾ ಸ್ನೇಹಿತರೆ ಅವ್ರಿಗೆ ಹದಿನೈದು ಪರ್ಸೆಂಟು. ಸೆಂಟ್ರಲ್ ಗೌರ್ಮೆಂಟಿಂದ ಯಾವುದೇ ನೋಟಿಫಿಕೇಶನ್ ಆದ್ರೂ ಎಸ್ ಸಿ ಅವ್ರಿಗೆ ಹದಿನೈದು ಪರ್ಸೆಂಟ್ ಕೊಡಲೇಬೇಕು. ನೂರಕ್ಕೆ ಹದಿನೈದು ಹದಿನೈದು ಪೋಸ್ಟು, ಸಾವಿರಕ್ಕೆ ನೂರೈವತ್ತು ಪೋಸ್ಟು, ಒಂದು ಲಕ್ಷಕ್ಕೆ ಹದಿನೈದು ಸಾವಿರ ಪೋಸ್ಟು, ಹದಿನೈದು ಪರ್ಸೆಂಟ್ ಅಂದರೆ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಎಷ್ಟೇ ಯಾರೋ ಒಬ್ರು ಕಮೆಂಟ್ಸಲ್ಲಿ ಕೇಳಿದ್ರಿ ಸರ್ ಎಷ್ಟಿಗೆ ಏಳು ಪರ್ಸೆಂಟ್ ಅಂತ, ಖಂಡಿತ ಅದು ಸೆಂಟ್ರಲಲ್ಲಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿ ಸ್ನೇಹಿತರೆ ಎಸ್ ಟಿ ಅವ್ರಿಗೆ ಶೆಡ್ಯೂಲ್ ಟ್ರೈಬ್ ಅಂತ ನಾವೇನು ಕರಿತೀವಿ ಸ್ನೇಹಿತರೆ, ಎಸ್ ಟಿ ಅವ್ರಿಗೆ ಏಳೂವರೆ ಪರ್ಸೆಂಟು ಮೀಸಲಾತಿ ಇದೆ ಸ್ನೇಹಿತರೆ. ಏಳೂವರೆ ಪರ್ಸೆಂಟೇಜು ಸೆಂಟ್ರಲ್ಲಿ ಭಾರತ ಸರ್ಕಾರ ಗೌರ್ಮೆಂಟ್ ಎಂಪ್ಲಾಯ್ ಯಾರಿರ್ತಾರೆ, government job, ಸೆಂಟ್ರಲ್ ಜಾಬು, ಏನಾದರೂ ಸೆಂಟ್ರಲ್ ನೋಟಿಫಿಕೇಶನ್ ಕಾಲ್ ಮಾಡಿದ್ರೆ ಸ್ನೇಹಿತರೆ ಅದರಲ್ಲಿ ಏಳೂವರೆ ಪರ್ಸೆಂಟ್ ಎಸ್ ಟಿ ಅವ್ರಿಗೆ ರಿಸರ್ವೇಷನ್ ಕೊಡಲೇಬೇಕು. ಅರ್ಥ ಆಯ್ತಾ? ಅಂದರೆ ನೂರಕ್ಕೆ ನೂರು ಪೋಸ್ಟ್ ಏನಾದರೂ ನೋಟಿಫಿಕೇಶನ್ ಆದರೆ ಸೆಂಟ್ರಲ್ ಗೌರ್ಮೆಂಟಿಂದ ಏಳೂವರೆ ಪರ್ಸೆಂಟು ಏಳು ಪರ್ಸೆಂಟು ಕೊಡಲೇಬೇಕು.
ಎಸ್ ಟಿ ಅವ್ರಿಗೆ. ಇನ್ನು ಒ ಬಿ ಸಿ ಅವ್ರಿಗೆ ಸ್ನೇಹಿತರೆ, ಇದು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಯಾರ್ಯಾರು ಒ ಬಿ ಸಿ ಅವ್ರು ಇದ್ದೀರಾ ಸೆಂಟ್ರಲಲ್ಲಿ, ಈಗ ಸೆಂಟ್ರಲ್ ಕೆಲವ್ರು ಗೊತ್ತಿಲ್ಲ, ಸೆಂಟ್ರಲ್ ರಿಸರ್ವೇಷನ್ನು ಗೌರ್ಮೆಂಟಿಂದ ಏನಾದರೂ ನೋಟಿಫಿಕೇಶನ್ ಆದರೆ ಕೆಲವ್ರಿಗೆ ಗೊತ್ತಿಲ್ಲ ಎಷ್ಟು ಇದು ರಿಸರ್ವೇಷನ್ ಇರುತ್ತೆ ಅಂತ. ಒ ಬಿ ಸಿ ಅವ್ರಿಗೆ ಇಪ್ಪತ್ತೇಳುವರೆ ಪರ್ಸೆಂಟೇಜ್. ನಮ್ಮ ಸ್ಟೇಟಲ್ಲಿ ಎಷ್ಟು? ಮೂವತ್ತೆರಡು. ನಮ್ಮ ಕರ್ನಾಟಕದಿಂದ ಏನಾದರೂ ನೋಟಿಫಿಕೇಶನ್ ಆದರೆ government jobs O B C ಅವ್ರಿಗೆ ಕೊಡೋದು ಮೂವತ್ತೆರಡು ಪರ್ಸೆಂಟೇಜ್. ಆದರೆ ಸೆಂಟ್ರಲಿಂದ ನೋಟಿಫಿಕೇಶನ್ ಆದರೆ, ಭಾರತ ಸರ್ಕಾರದಿಂದ ಏನಾದರೂ ನೋಟಿಫಿಕೇಶನ್ ಆದರೆ ಗೌರ್ಮೆಂಟ್ ಜಾಬು ಅವರಿಗೆ ಇಪ್ಪತ್ತೇಳುವರೆ ಇಪ್ಪತ್ತೇಳುವರೆ ರಿಸರ್ವೇಷನ್ ಕೊಡಲೇಬೇಕು. O B C category one, two A, two B, three A, three B, O B C ಒಳಗೆ ಯಾರ್ಯಾರು ಬರ್ತೀರ ಅವ್ರಿಗೆಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ ಇಪ್ಪತ್ತೇಳುವರೆ ಪರ್ಸೆಂಟೇಜ್ ಕೊಡಲೇಬೇಕು. ನೂರು ಪೋಸ್ಟ್ ಏನಾದರೂ ನೋಟಿಫಿಕೇಶನ್ ಆದರೆ ಸ್ನೇಹಿತರೆ, ಅವ್ರಿಗೆ ಟೋಟಲ್ಲು ಇಪ್ಪತ್ತೇಳು ಪೋಸ್ಟು ಒ ಬಿ ಸಿ ಅವ್ರಿಗೆ ಕೊಡಬೇಕು, ಇಪ್ಪತ್ತೇಳುವರೆ ಪೋಸ್ಟು ಒ ಬಿ ಸಿ ಅವ್ರಿಗೆ ಕೊಡಬೇಕು. ಎಸ್ ಟಿ ಅವ್ರಿಗೆ ಏಳುವರೆ, ಏಳು ಅಂದರೆ ಏಳುವರೆ ಏನು ಏಳುವರೆ ಉದ್ಯೋಗನ ಇವ್ರಿಗೆ ಕೊಡಬೇಕು, ಎಸ್ ಟಿ ಅವ್ರಿಗೆ ಕೊಡಬೇಕು. ಎಸ್ ಸಿ ಅವ್ರಿಗೆ ಎಂದಿನಂತೆ ಹದಿನೈದು ಪರ್ಸೆಂಟ್ ಇದ್ದೇ ಇರುತ್ತೆ. ನಮ್ಮ ಸ್ಟೇಟಲ್ಲಿ ಎಸ್ ಸಿ ಅವ್ರಿಗೆ ಹದಿನೈದು ಪರ್ಸೆಂಟು, ಒ ಬಿ ಸಿ ಅವ್ರಿಗೆ ಮೂವತ್ತೆರಡು ಪರ್ಸೆಂಟು, ಎಸ್ ಟಿ ಅವ್ರಿಗೆ ಬರೀ ಮೂರು ಪರ್ಸೆಂಟು. ಸ್ನೇಹಿತರೆ, ನಿಮ್ಮ ತಲೆಯಲ್ಲಿ ಇರಲಿ, ಅರ್ಥ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಬರ್ಕೊಳ್ಳಿ. ಇದೇ ರಿಸರ್ವೇಷನ್ನು. ಅಲ್ಲೂ ಕೂಡ ಸೆಂಟ್ರಲ್ಲೂ ಕೂಡ ಐವತ್ತು ಭಾಗ ರಿಸರ್ವೇಷನ್ ಇರುತ್ತೆ, ಇನ್ನು ಐವತ್ತು ಭಾಗ ಜನರಲ್ ಇರುತ್ತೆ. ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೋಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ರಿಸರ್ವೇಷನ್ನು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನೂರಕ್ಕೆ ತೊಂಬತ್ತು ಭಾಗ ನಮ್ಮ K S R T C ಅಭ್ಯರ್ಥಿಗಳಿಗಂತೂ reservation ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟಿದೆ ಅಂತ ಇದುವರೆಗೂ ಗೊತ್ತೇ ಇಲ್ಲ ಸ್ನೇಹಿತರೆ. ಭಾರತ ಸರ್ಕಾರದಿಂದ ಏನಾದರೂ ಕಾಲ್ಫಾರ್ಮ್ ಆದರೆ ಗೌರ್ಮೆಂಟ್ ಜಾಬ್ಸ್ ಎಷ್ಟು ರಿಸರ್ವೇಷನ್ ಕೊಡ್ತಾರೆ, ಕರ್ನಾಟಕ ಸರ್ಕಾರದಿಂದ ಏನಾದರೂ ಗೌರ್ಮೆಂಟ್ ಜಾಬ್ ಕಾಲ್ಫಾರ್ಮ್ ಆದರೆ ಎಷ್ಟು ರಿಸರ್ವೇಷನ್ ಕೊಡ್ತಾರೆ, ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ರಿಸರ್ವೇಷನ್ ಕೊಡ್ತಾರೆ ಅನ್ನೋದು ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ. ಇದನ್ನು K S R T C ಅಭ್ಯರ್ಥಿಗಳು ನೋಡಿ ಕಲ್ತ್ಕೋಬೇಕು, ತಿಳ್ಕ ತಿಳ್ಕ ತಿಳ್ಕೋಬೇಕು. ಯಾವುದೇ ರೀತಿ ಎಸ್ ಸಿ ಅವ್ರಿಗೆ ಆಗಲಿ ಎಸ್ ಟಿ ಅವ್ರಿಗೆ ಆಗಲಿ ಆದ್ಯರ ಅಂತ ರಿಸರ್ವೇಷನ್ ಬಿಟ್ಟು ರಿಸರ್ವೇಷನ್ ಯಾವುದೇ ಕಾರಣಕ್ಕೆ ಹೆಚ್ಚಿಗೆ ತುಂಬಲ್ಲ. ಸರ್, ಎಸ್ ಟಿ ಅವ್ರನ್ನೇ ತುಂಬ್ಕೋತಾರೆ, ಎಸ್ ಸಿ ಅವ್ರನ್ನೇ ತುಂಬ್ಕೋತಾರೆ, ಅದೆಲ್ಲ ಸುಳ್ಳು. ಆಯಾ ರಿಸರ್ವೇಷನ್ ಅವ್ರಿಗೆ ಬಿಟ್ಟು ಬಾಕಿಯವ್ರು ಏನಾದರೂ ಜಾಸ್ತಿ ಹೊಡೆದ್ರೆ ಅವರೆಲ್ಲ ಜನರಲ್ ಸೆಲೆಕ್ಟ್ ಆಗ್ತಾರೆ. ಯಾವುದೇ ಕ್ಯಾಟಗರಿ ಆಗ್ಬೋದು. ಈ ಜನರಲ್ ಪೋಸ್ಟ್ ಏನು ಅರ್ಧ ಭಾಗ ಇದೆಯೋ, ಈಗ ನೋಡಿ ಎರಡು ಸಾವಿರ ಪೋಸ್ಟ್ ತೋರಿಸಿದ್ದಾರೆ ಕೆ ಎಸ್ ಆರ್ ಟಿ ಸಿನಲ್ಲಿ. ಈಗ ಅರ್ಧ ಭಾಗ ಜ ಅಂದರೆ ಸಾವಿರ ಪೋಸ್ಟು ಜನರಲ್ ಇದೆ, ಸಾವಿರ ಪೋಸ್ಟ್ ಕೆಟಗರಿ ಇದೆ ಕೆಟಗರಿ ಇದೆ. ಆಯಾ ಕೆಟಗರಿಗೆ ಸಾವಿರ ಪೋಸ್ಟ್ ಹಂಚ್ಬಿಟ್ಟು ನಂತರ ಯಾರು ಹೈಯೆಸ್ಟ್ ಮಾರ್ಕ್ಸ್ ಹೊಡೆದಿರ್ತಾರೋ ಅವ್ರನ್ನ ಜನರಲ್ಗೆ ಹಾಕ್ತಾರೆ ಸ್ನೇಹಿತರೆ. ಇದೇ ಸತ್ಯ, ಇದೇ ವಾಸ್ತವ. ಸುಮ್ಮನೆ ನೀವು ಯಾರನ್ನೂ ಕೇಳಕ್ಕೆ ಹೋಗ್ಬೇಡಿ, ಯಾರನ್ನೂ ಯಾವ ಅಧಿಕಾರಿಗಳನ್ನೂ ಕೇಳಕ್ಕೆ ಹೋಗ್ಬೇಡಿ. ಅಧಿಕಾರಿಗಳಿಗೆ ಗೊತ್ತಿಲ್ಲ, ಕೇಳಿ ನೋಡಿ ಬೇಕಾದ್ರೆ. ಸರ್, ಎಸ್ ಸಿ ಅವ್ರಿಗೆ ಎಷ್ಟು ರಿಸರ್ವೇಷನ್ ಕೊಡ್ತಾರೆ, ಸರ್ ಸೆಂಟ್ರಲ್ ಗೌರ್ಮೆಂಟಲ್ಲಿ ಎಷ್ಟು ಕೊಡ್ತಾರೆ, ಸ್ಟೇಟ್ ಗೌರ್ಮೆಂಟಲ್ಲಿ ಎಷ್ಟು ಕೊಡ್ತಾರೆ ರಿಸರ್ವೇಷನ್ನು, ಒ ಬಿ ಸಿ ಅವ್ರಿಗೆ ಎಷ್ಟು ಕೊಡ್ತಾರೆ, ಎಸ್ ಟಿ ಅವ್ರಿಗೆ ಎಷ್ಟು ಕೊಡ್ತಾರೆ ಅಂತ ಕೇಳಿ ನೋಡಿ, ಯಾರಿಗೂ ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ ಸ್ನೇಹಿತರೆ. ಇದು ಗೊತ್ತಿರೋರಿಗೆ ಗೊತ್ತಿರುತ್ತೆ, ಕೇಳೋರ್ನೇ ಕೇಳಬೇಕು ನೀವು, ಅರ್ಥ ಆಯ್ತಾ? ಕಟ್ ಆಫಿಗೆ ನೆನ್ನೆ ಯಾರ್ಯಾರು ಆ, ಸ್ನೇಹಿತರೆ ಲೈವ್ ಬಂದಿದ್ರೆ, ನಾನು ಹತ್ತು ಗಂಟೆಗೆ ಲೈವ್ ಬರ್ತೀನಿ ಪ್ರತಿದಿನ. ಯಾರ್ಯಾರು ಬಂದಿದ್ರೆ ಎಲ್ರಿಗೂ ಕೂಡ ಒಂದು ಒಂದು ಕ್ಲಿಯರಿಟಿ ಕೊಟ್ಟಿದ್ದೀನಿ, ಎಷ್ಟು ನಿಲ್ಬೋದು ಅಂತ. ಅಷ್ಟಕ್ಕೆ ನಿಲ್ಲುತ್ತೆ ಸ್ನೇಹಿತರೆ, ಯಾರು ಕೂಡ ಹೆದರ್ಕೊಳ್ಬೇಡಿ, ಆತಂಕ ಪಡಬೇಡಿ, ಅಷ್ಟಕ್ಕೆ ನಿಲ್ಲುತ್ತೆ ಕಟ್ ಆಫು. ಇವತ್ತು ಕೂಡ ಹತ್ತು ಗಂಟೆ, ನೈಟ್ ಹತ್ತು ಗಂಟೆಗೆ ಲೈವ್ ಬರ್ತೀನಿ. ಕ ನೀವೇನಾದರೂ ಬಂದರೆ, ನಿಮ್ಮ ಡೌಟ್ ಇದ್ದರೆ ಕ್ಲಿಯರ್ ಮಾಡ್ಕೋಬೋದು. ಹಂಡ್ರೆಡ್ ಪರ್ಸೆಂಟ್ ಅಷ್ಟೇ ನಿಲ್ಲುತ್ತೆ ಸ್ನೇಹಿತರೆ. ನಾನು ಹೇಳ್ದ ಮಾರ್ಕ್ಸು, ಹೇಳ್ದ ಡೇಟ್ ಆಫ್ ಬರ್ತ್ ಒಳಗೆ ಆಸುಪಾಸಲ್ಲಿ ಇದ್ದೇ ಇರುತ್ತೆ. ಯಾರು ಕೂಡ ಗೊಂದಲ ಆಗಬಾರ್ದು, ಹೆದರ್ಕೋಬಾರ್ದು, ನರ್ವಸ್ ಆಗಬಾರ್ದು. ಎಷ್ಟೋ ಜನ ಫೋನ್ ಮಾಡಿ ಹೇಳ್ತಾ ಇದ್ದೀರಾ, ಸರ್ ನಂಗಾಯ್ತು, ಇದನ್ನೇ ನಚ್ಕೊಂಡಿದೆ ಅಂತ. ದಯವಿಟ್ಟು ನಾನು ಹೇಳೋದು ಆ, ಕೇಳಿ ಸ್ನೇಹಿತರೆ. ನಾನು ಹೇಳೋದು ಏನಿರುತ್ತೆ ಅದೇ ಭರವಸೆ ಇರುತ್ತೆ, ಅದೇ ಹಾಗೆ ಆಗ್ತೀರಾ. ನಾನು ನೇರ ನೇರ ಹೇಳ್ತೀನಿ, ನಿಮ್ಮದು ಕಷ್ಟ ಇದೆ ಅಂತ ಹೇಳಿದ್ರೆ ಆಗಲ್ಲ, ಆಗುತ್ತೆ ಅಂತ ಹೇಳಿದ್ರೆ ಆಗುತ್ತೆ ಸ್ನೇಹಿತರೆ. ನೀವು ತಲೆನೇ ಕೆಡಿಸ್ಕೊಬಿಡಿ. ಜಾಸ್ತಿ ಹೊತ್ತು ಮಾತಾಡಿದ್ರೆ ನಿಮಗೂ ಕೇಳೋಕ್ಕೆ ಬೇಜಾರು, ನನಗೂ ಹೇಳೋಕ್ಕೆ ಬೇಜಾರು. ಸಾಕು, ಏಳು ನಿಮಿಷ ಏಳು ಮೂವತ್ತು ಸೆಕೆಂಡ್ ಆಗಿದೆ ಸ್ನೇಹಿತರೆ. ಎಲ್ರಿಗೂ ಒಳ್ಳೆದಾಗಲಿ. ಜೈ ಕರ್ನಾಟಕ, ಜೈ K S R T C, ಜೈ government job. ಎಲ್ರಿಗೂ ನಮಸ್ತೆ.